ತಿರುಕನ ಕನಸನ್ನು ಕಾಣ್ತಾ ಇದ್ದಾರೆ ಅನ್ನೋಂಥ ಒಂದು ಆರೋಪ ಮಾಡ್ತಾರೆ.
ನೋಡಿ, ತಿರ್ಕನ್ ಕನಸದನೋ ಅಥವಾ ಹಾಲು ಕುಡಿದು ಸಾಯ್ತಾರೋ ನೀವೇ ನೋಡಿ, ಕಾದು ನೋಡಿ. ಹಗರಣಗಳಲ್ಲಿ ಸಿಗಾಕೊಂಡ್ಬಿಟ್ಟಿದ್ದಾರೆ. ಮುಳುಗೋದಕ್ಕೆ ಇನ್ನೇನು ಮೂರೇ ಗೇಣು ಬಾಕಿ ಅದ, ಭಾಳ ಇಲ್ಲ. ವಾಲ್ಮೀಕಿ ನಿಗಮದ ಹಗರಣ ಸಣ್ಣ ಹಗರಣ ಅಲ್ಲ, ಸರ್ಕಾರದ ಖಜಾನೆನೇ ದರೋಡೆ ಮಾಡಿದ್ದಾರೆ, ರೆಡ್ ಹ್ಯಾಂಡ್ ಆಗಿ ಸಿಕ್ಕೊಂಡಿದ್ದಾರೆ. ಮತ್ತು ನೆರೆ ರಾಜ್ಯಗಳಿಗೆ ಕಾಂಗ್ರೆಸ್ ಪಕ್ಷಕ್ಕೆ ಲೋಕಸಭೆ ಚುನಾವಣೆಗೆ ಹಣ ಕೊಟ್ಟಿದ್ದಾರೆ. ಇದೆಲ್ಲನೂ ಕಣ್ಣು ಮುಂದೆನೇ ಇದೆ. ಮತ್ತು ಮೂಡಾದಂತೂ ನಿಮ್ಗೆ ಗೊತ್ತಿದೆ, ಒಂದು ಸಾರಿ ಅಕ್ವಿಸಿಷನ್ ಮಾಡಿದ ಭೂಮಿಯನ್ನು ತಿರುಗಿ ಅದು ಲೇಔಟ್ ಆದಮೇಲೆ ಅದರಲ್ಲಿ ಕೆಲವು ಸೈಟ್ಗಳನ್ನು ಮೂಡಾದವರು ಕೆಲವ್ರಿಗೆ ಹಂಚಿಕೆ ಮಾಡಿ ಮಾರಾಟ ಮಾಡಿದ ಮೇಲೆ ಡಿ ನೋಟಿಫಿಕೇಷನ್ ಮಾಡಿ ತಿರುಗಿ ಅದನ್ನು ತೊಗೊಂಡು 14 ಸೈಟ್ ತೊಗೊಂಡದ್ದು ರೆಡ್ ಹ್ಯಾಂಡ್ ಅಲ್ಲೇನು? ಅದಕ್ಕೆ ಈ ಹಗರಣಗಳಲ್ಲಿ ಕಾಂಗ್ರೆಸ್ ಸರ್ಕಾರ ಉಳಿಲಿಕ್ಕೆ ಸಾಧ್ಯ ಇಲ್ಲ. ಅನೇಕ ಕಾಂಗ್ರೆಸ್ಸಿನ MLAಗಳು ಚಡ್ಪಡಿಸ್ತಾ ಇದ್ದಾರೆ. ನಾವು ಯಾವಾಗ ಇದನ್ನು ಕಾಂಗ್ರೆಸ್ಸಿನ ಖಿಲಾಪದಿಂದ ದೂರ ಹೋಗೋಣ ಅಂಥೇಳಿ ಅದಕ್ಕೆ ಕಾದು ನೋಡಿ.
ಅಂಥವ್ರು ಯಾರು ಮತ್ತು BJP ಸಂಪರ್ಕ ಮಾಡಿ?
ಅದು ಒಬ್ಬರದೇ ಇದ್ದರೆ ಹೆಸರು ಹೇಳ್ಬೋದು.
ಲಕ್ವಾ, kidney, liver cirrhosis, cancer, thyroid, migraine, ಅತಿಯಾದ ಬೊಜ್ಜು, ಶುಗರ್, BP, ನಶಾಮುಕ್ತಿ, ಲಿವರ್ ಡಿಸೀಸ್, ಡಿಪ್ರೆಷನ್, ಕೀಲು ನೋವು, ಸಂದು ನೋವು, ಬಂಜೆತನ, ಚರ್ಮರೋಗ ಯಾವುದೇ ಇರಲಿ, ಎಲ್ಲಾ ಕಾಯಿಲೆಗಳಿಗೂ ಒಂದೇ ಕಡೆ ಪರಿಹಾರ. ಹೌದು, ನಮ್ಮಲ್ಲಿ ಪುರಾತನ ಆಯುರ್ವೇದದ ಪಂಚಕರ್ಮ, ಪ್ರಕೃತಿ, ಆಕ್ಯುಪ್ರೆಷರ್, ಆಕ್ಯುಪಂಚರ್, ಯಜ್ಞ ಚಿಕಿತ್ಸೆ, ಶೃಂಗಿ ಚಿಕಿತ್ಸೆ, ಅಗ್ನಿಕರ್ಮ, ವಾತಮೋಕ್ಷಣ, ಯೋಗ, ವಾಟರ್ ಥೆರಪಿ ಸೇರಿದಂತೆ ಮೊದಲಾದ ಚಿಕಿತ್ಸೆಗಳನ್ನು ಪಡೆಯಬಹುದು. ಆಯುಷ್ಯ ಮಾನ್ಯತೆ ಪಡೆದಿರುವ 100 ಹಾಸಿಗೆಯುಳ್ಳ ಆಯುರ್ವೇದ ಮತ್ತು ನ್ಯಾಚುರೋಪತಿ ಚಿಕಿತ್ಸಾ ಕೇಂದ್ರ. 5, 7, 10, 15 ದಿನಗಳ ವಿಶೇಷ ಪ್ಯಾಕೇಜ್ಗಳಿವೆ. ಇಲ್ಲಿದ್ದು ಚಿಕಿತ್ಸೆ ಪಡೆಯೋರಿಗೆ ಊಟ, ವಸತಿ, ಸ್ವಿಮ್ಮಿಂಗ್ ಪೂಲ್ ಸೌಲಭ್ಯ ಇರುತ್ತೆ. ಸುಶೀಲಾದೇವಿ ಯೋಗ ಮತ್ತು ನ್ಯಾಚುರೋಪತಿ ಹಾಸ್ಪಿಟಲ್, ಜಗದಾಳ, ರಬಕವಿ, ಬನಹಟ್ಟಿ ತಾಲೂಕು, ಬಾಗಲಕೋಟೆ ಜಿಲ್ಲೆ. ಸಂಪರ್ಕಿಸಿ ಡಾಕ್ಟರ್ ಪರಶುರಾಮ ರಾವಳ, 9880976151 ಅಥವಾ 8861326857.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.